ನಮಸ್ಕಾರ ಸ್ನೇಹಿತರೆ, ಅನುಶ್ರೀ ಬೇರೆ ಧರ್ಮದ ಯುವಕನ ಜೊತೆ ಮದುವೆ ಆದ್ರ? ಮತ್ತು ಅವರ ಹೆಸರೇನು, ಮತ್ತು ಯಾವ ಊರದವರು, ಏನು ಮಾಡ್ತಿದ್ದಾರೆ, ಏನು ಜಾಬ್ ಮಾಡ್ತಿದ್ದಾರೆ, ಎಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಕೊನೆವರೆಗೂ ವಿಡಿಯೋ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬನ್ನಿ ಸ್ನೇಹಿತರೆ. Kannada ದ ನಿರೂಪಕಿಯರಲ್ಲಿ ಅತ್ಯುತ್ತಮವಾದಂತಹ ನಿರೂಪಕರು ಯಾರು ಅಂತ ಕೇಳಿದರೆ 10 ಜನದಲ್ಲಿ 5 ಜನ ಅನುಶ್ರೀ ಅಂತ ಉತ್ತರ ಕೊಡ್ತಾರೆ. ಅನುಶ್ರೀ ಅವರು Kannada ದ ನಿರೂಪಕದ ವಿಭಾಗದಲ್ಲಿ ಅಷ್ಟೊಂದು ದೊಡ್ಡ ಹೆಸರನ್ನು ಮಾಡಿದ್ದಾರೆ. ಇವತ್ತು ಅದೆಷ್ಟೋ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಅನುಶ್ರೀ ನಿರೂಪಣೆ ಮಾಡದಿದ್ದರೆ ಆ ಕಾರ್ಯಕ್ರಮಗಳು ಅಪೂರ್ಣವಾಗುತ್ತವೆ ಎಂಬ ಮಾತುಗಳು ಕೇಳಿಬರುತ್ತವೆ ಸ್ನೇಹಿತರೆ. ಅಷ್ಟು ದೊಡ್ಡ ಮಟ್ಟಿಗೆ ಅನುಶ್ರೀ ಇವತ್ತು ನಿರೂಪಣೆ ಭಾಗದಲ್ಲಿ ಬೆಳೆದಿದ್ದಾರೆ ಸ್ನೇಹಿತರೆ. ಒಂದು ಸಾರಿ ಅದೇನೋ ಡೈಲಾಗ್ ಏನಂತ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಅನುಶ್ರೀ ಹುಟ್ಟಿದ್ದು 1998 ಜನವರಿ 25. ಮೂಲತಃ ಅನುಶ್ರೀ ಅವರು ಮಂಗಳೂರಿನವರು. ತಮ್ಮ ಮೊದಲ ಶಿಕ್ಷಣವನ್ನು 1ರಿಂದ 5ನೇ ತರಗತಿಯವರೆಗೆ ಬೆಂಗಳೂರಿನಲ್ಲಿ ಮುಗಿಸುತ್ತಾರೆ. ನಂತರ ತಮ್ಮ ಮುಂದಿನ ಶಿಕ್ಷಣವನ್ನು ಮಂಗಳೂರಿನ ನಾರಾಯಣ ಗುರು ಎಂಬ ಶಾಲೆಯಲ್ಲಿ ಮುಗಿಸುತ್ತಾರೆ. ಅದು ಆದ ನಂತರ ತಮ್ಮ ಪದವಿ ಪೂರ್ವ ಶಿಕ್ಷಣ ಮುಗಿದ ನಂತರ ಅನುಶ್ರೀ ಅವರು ಆ್ಯಂಕರಿಂಗ್ ವಿಭಾಗಕ್ಕೆ ಬರುತ್ತಾರೆ. ಸ್ನೇಹಿತರೆ, ಅವರು 2006ರಲ್ಲಿ ಆ್ಯಂಕರಿಂಗ್ ವಿಭಾಗಕ್ಕೆ ಬರ್ತಾರೆ. ಅಲ್ಲಿಂದ ಅನುಶ್ರೀ ಅವರು ಇಲ್ಲಿಯವರೆಗೂ ಸಹಿತ ದೊಡ್ಡ ಮಟ್ಟಕ್ಕೆ ಆ್ಯಂಕರಿಂಗ್ ವಿಭಾಗದಲ್ಲಿ ಅನುಶ್ರೀ ಬೆಳೆದಿದ್ದಾರೆ. ಸ್ನೇಹಿತರೆ, ಇವತ್ತು ಅನುಶ್ರೀ ಅವರ ಮದುವೆ ರೋಷನ್ ಎಂಬ ಕೊಡಗು ಮೂಲದ ಉದ್ಯಮಿಯ ಜೊತೆ ಮದುವೆ ಆಗುತ್ತಾರೆ. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಒಂದು ಡೌಟ್ ಇರುತ್ತೆ, ಉದ್ಯಮಿ ಅಂದ ತಕ್ಷಣ ಅವರು ಯಾವ ಬಿಸ್ನೆಸ್ಸನ್ನು ಮಾಡ್ತಿದ್ದಾರೆ ಅನ್ನೋದು. ಸ್ನೇಹಿತರೆ, ಇಲ್ಲ, ರೋಷನ್ ಅವರು ಕಾರ್ಪೊರೇಟರ್ ಬಿಸ್ನೆಸ್ಸನ್ನು ಮಾಡ್ತಿದ್ದಾರೆ ಬೆಂಗಳೂರಿನಲ್ಲಿ. ಅನುಶ್ರೀ ಅವರಿಗೆ 36 ವರ್ಷವಾದರೆ ಇಲ್ಲಿ ರೋಷನ್ ಅವರಿಗೆ 39 ವರ್ಷ, 3 ವರ್ಷದ ಏಜ್ ಗ್ಯಾಪ್ ಇದೆ ಅವರ ಮಧ್ಯೆ. ಇಲ್ಲಿ ರೋಷನ್ ಮತ್ತು ಅನುಶ್ರೀ ಅವರು ಬಹುದಿನಗಳ ಗೆಳೆಯ ಗೆಳತಿಯಾಗಿರುತ್ತಾರೆ. ಅವರು ಇವಾಗ ತಮ್ಮ ಜೀವನದ ಸಂಗಾತಿಗಳಾಗಿರುತ್ತಾರೆ. ಸ್ನೇಹಿತರೆ, ಇಲ್ಲಿ ರೋಷನ್ ಎಂದ ತಕ್ಷಣ ಬೇರೆ ಧರ್ಮದ ಯುವಕನ ಜೊತೆ ಮನುಷ್ಯರು ಮದುವೆ ಆಗುತ್ತಿದ್ದಾರೆ ಎಂಬ ಅನುಮಾನಗಳು ನಿಮಗೆ ಬರುತ್ತಿವೆ ಅಲ್ಲವೇ? ಆದರೆ ಇಲ್ಲಿ ರೋಷನ್ ಅವರು ಹಿಂದೂ ಧರ್ಮದ ಯುವಕರಾಗಿರುತ್ತಾರೆ. ಅರ್ಥವಾಯ್ತಾ? ಇಲ್ಲಿ ರೋಷನ್ ಅವರ ತಂದೆ ರಾಮಮೂರ್ತಿ ಅಂತ. ಅದಕ್ಕಾಗಿ ಸ್ನೇಹಿತರೆ ಹೇಳೋದಿಲ್ಲಿ, ಯಾವುದಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಷ್ಟು ನ್ಯೂಸ್ಗಳು ಬಂದ ತಕ್ಷಣ ಅವುಗಳನ್ನು ನಂಬಬೇಡಿ ಅಂತ ಹೇಳುತ್ತೇನೆ ಸ್ನೇಹಿತರೆ. ಇಲ್ಲಿ ಅನುಶ್ರೀ ಅವರಿಗೆ ತುಂಬ ದಿನಗಳಿಂದ ಸಾಕಷ್ಟು ಜನ ಕೇಳ್ತಾ ಇದ್ರು, ನಿಮ್ಮ ಮದುವೆ ಯಾವಾಗ, ನಿಮ್ಮ ಮದುವೆ ಆಗ ಅಂತ. ಅನುಶ್ರೀ ಅವರು ಸಹಿತ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇದು ಅವರ ಮದುವೆ ಆಗಿದೆ. ಇಲ್ಲಿ ಅನುಶ್ರೀ ಅವರ ವೈವಾಹಿಕ ಜೀವನಕ್ಕೆ ಶುಭ ಆಶಿಸೋಣ ಅಂತ ಹೇಳುತ್ತಾ, ನಿಮಗೆ ಈ ವಿಡಿಯೋದ ಮಾಡಿದ ಉದ್ದೇಶ ಕೆಲವೊಂದಿಷ್ಟು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಹಂಚಿಕೊಳ್ಳಬೇಕಾಗಿತ್ತು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೇನೆ, ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಮತ್ತು ಅವರಿಗೆ ಮದುವೆ ಆಗಿದ್ದಾರೆ ಸ್ನೇಹಿತರಿಗೆ ಒಂದು ಕಂಗ್ರ್ಯಾಚುಲೇಷನ್ ಅಂತ ಹೇಳಿ, ಆ್ಯಂಡ್ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ ಸ್ನೇಹಿತರೆ. ಮತ್ತು ಇದೇ ಥರ ಹೊಸ ಹೊಸ ನ್ಯೂಸ್ಗಳಿಗಾಗಿ, ಅಪ್ಡೇಟ್ಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಅದಕ್ಕೋಸ್ಕರ ಮತ್ತೆ ಏನೇ ನಿಮ್ಮ ಅನಿಸಿಕೆಗಳು ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮತ್ತೆ ಸಿಗೋಣಂತೆ, ಬಾಯ್.